ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ, ದೀಪಜ್ಯೋತಿ ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ, ದೀಪಜ್ಯೋತಿ ಜನಾರ್ದನಃ, ದೀಪಜ್ಯೋತಿ ಪರಬ್ರಹ್ಮ, ದೀಪಜ್ಯೋತಿ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಲಕ್ಷ್ಮೀ ನರಸಿಂಹ ಜನಾರ್ದನ ಪ್ರಸನ್ನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕೊಳಗಿ ಹಾಗೂ ಊರ ನಾಗರಿಕರಿಂದ ನೂತನ ಶಾಲಾ ಕಟ್ಟಡ ಉದ್ಘಾಟನಾ ಸಮಾರಂಭದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಶ್ರೀ ಕೇಶವ ಅನಂತ ಹೆಗಡೆ ಕೊಳಗಿ ಇವರಿಗೆ ಅರ್ಪಿಸುವ ಸನ್ಮಾನವನ್ನು ಶ್ರೀ ಕೇಶವ ಹೆಗಡೆ ಕೊಳಗಿ ಯಕ್ಷಗಾನದ ರಂಗಭೂಮಿಯಲ್ಲಿ ಚಿರಪರಿಚಿತ ಹೆಸರು. ಸರಿಸುಮಾರು 4 ದಶಕಗಳಿಂದ ಯಕ್ಷಗಾನದಲ್ಲಿ ಭಾಗವತರಾಗಿ ವಿಜೃಂಭಿಸಿದವರು. ಪ್ರಸಿದ್ಧ ಮೇಳಗಳಲ್ಲಿ ಮುಖ್ಯ ಭಾಗವತರಾಗಿ ಹಲವು ಹಿರಿಯ ಹಾಗೂ ಶ್ರೇಷ್ಠ ಕಲಾವಿದರೊಟ್ಟಿಗೆ ಪ್ರೇಕ್ಷಕರ ಮನಮುಟ್ಟಿದವರು. ತಮ್ಮ ಇಂಪಾದ ಗಾನ ಹಾಗೂ ಹಳೆಯ ಯಕ್ಷಗಾನ ಭಾಗವತಿಗೆಯ ಚೌಕಟ್ಟಿನಲ್ಲಿ ಪ್ರದರ್ಶನ ನೀಡುತ್ತಾ ಇಂದಿಗೂ ಕೂಡ ಪ್ರಖ್ಯಾತರಾಗಿದ್ದಾರೆ. ಶ್ರೀಯುತರಿಗೆ 69ನೇ ಸಾಲಿನ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ದೊರೆತಿರುತ್ತದೆ. ಇದು ಯಕ್ಷಗಾನ ಕ್ಷೇತ್ರ ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕು ಹಾಗೂ ನಮ್ಮ ಊರಿಗೆ ಹೆಮ್ಮೆಯ ವಿಷಯ. ಆದ್ದರಿಂದ ನಾವುಗಳು ಈ ಶುಭ ಸಂದರ್ಭದಲ್ಲಿ ನಿಮ್ಮ ಅನನ್ಯ ಸೇವೆಯನ್ನು ಸ್ಮರಿಸುತ್ತಾ ನಮ್ಮ ಊರಿನವರೇ ಆದ ನಿಮಗೆ ಶಾಲಾ ಮಕ್ಕಳು, ಕಲಾಭಿಮಾನಿಗಳು ಹಾಗೂ ಗಣ್ಯರ ಸಮ್ಮುಖದಲ್ಲಿ ನಿಮ್ಮ ಜೀವನ ಮತ್ತಷ್ಟು
ಇಡೀ ರಾಜ್ಯದಲ್ಲಿ, ನಾಡಿನಲ್ಲಿ, ನಗರ ಪಟ್ಟಣದಲ್ಲಿ, ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಶಿಕ್ಷಣವನ್ನು ಹೊಂದಬೇಕು ಅಂತ ವಿಚಾರಗಳು ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಸಂಘ ಸಂಸ್ಥೆಗಳು, ಮಠ ಮಾನ್ಯರು ಎಲ್ಲರೂ ಸೇರಿ ಒಳ್ಳೆಯ ಶಿಕ್ಷಣವನ್ನು, ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು ಅಂತ ಇಚ್ಛೆ ಎಲ್ಲ ಕೂಡ ಹೌದು. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರವು ಕೂಡ ಕೋಟ್ಯಾಂತರ ಹಣ ಖರ್ಚು ಮಾಡಿ ಯಾವುದೇ ಒಂದು ಮಗು ಶಿಕ್ಷಣದಿಂದ ವಂಚಿತರಾಗಬಾರದು, ಶಿಕ್ಷಣಕ್ಕೆ ಬೇಕಾಗಿರ್ತಕ್ಕಂಥ ಪೂರಕವಾಗಿರ್ತಕ್ಕಂಥ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಸರ್ಕಾರ ಶಿಕ್ಷಣವನ್ನು ಕೊಡಿಸುವಲ್ಲಿ ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾ ಇರುವಂಥದ್ದು. ಇಷ್ಟೆಲ್ಲ ಪ್ರಯತ್ನ ಮಾಡಿದರೂ ಕೂಡ ದೇಶದಲ್ಲಿ ಇವತ್ತು ಇನ್ನೂ 16-17% ಅವಿದ್ಯಾಂತರನ್ನ ನಾವು ಕಾಣ್ತಾ ಇದ್ದೀವಿ. ನಾವು ಈ ಪೂರ್ಣ ಪ್ರಮಾಣದ ಶಿಕ್ಷಣ ಇಲ್ಲ ಅಂತಂದರೆ, ಪೂರ್ಣ ಪ್ರಮಾಣದ ಶಿಕ್ಷಣವನ್ನು ಮಕ್ಕಳು ಎಲ್ಲ ವರ್ಗದ ಜನ ಅದನ್ನು ಪಡೆದಿಲ್ಲ ಅಂತಂದರೆ, ಶಿಕ್ಷಣದಿಂದ ವಂಚಿತರಾದರು ಅಂತಂದರೆ, ಹಲವಾರು ವಿಚಾರದಲ್ಲಿ ಹಲವಾರು ರೀತಿಯಲ್ಲಿ ಅನೇಕ TV ಮಾಧ್ಯಮಗಳಲ್ಲಿ ನಾವು ಅನೇಕ ರೀತಿಯ ಅನಾಚಾರಗಳನ್ನ, ಅತ್ಯಾಚಾರಗಳನ್ನ, ಬೇರೆ ಬೇರೆ ವಿಚಾರಗಳನ್ನ ಇವತ್ತು ನಾವು ನೋಡ್ತೀವಿ. ನಾವು ಇದು ಆಗಬಾರದು. ಭಾರತ ದೇಶ ಬಹಳ ಪ್ರಬುದ್ಧವಾಗಿ ಬಹಳ ಮುಂದುವರಿತಕ್ಕಂಥ, ವಿಶ್ವದಲ್ಲೇ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವವನ್ನು ಹೊಂದಿರತಕ್ಕಂಥ ಭಾರತ ರಾಷ್ಟ್ರದಲ್ಲಿ ಪ್ರತಿಯೊಬ್ಬರೂ ಕೂಡ ಶಿಕ್ಷಣವನ್ನು ಹೊಂದಬೇಕು ಅಂತ ಇಚ್ಛೆ ಸರ್ಕಾರದ್ದು, ಅನೇಕ ಸಂಘ ಸಂಸ್ಥೆ ಮಠ ಮಾನ್ಯರದ್ದಾದರೆ ಇದಕ್ಕೆ ಸಾರ್ವಜನಿಕರು ಕೂಡ ಸರಿಯಾದ ರೀತಿಯಲ್ಲಿ ಸಹಕಾರವನ್ನು ಕೊಡೋದ್ರ ಮುಖಾಂತರ ನಮ್ಮ ಮಕ್ಕಳಾಗಿರಲಿ, ಯಾರದೇ ಮಕ್ಕಳಾಗಿರಲಿ, ಅವ್ರನ್ನ ಸರಿಯಾದ ರೀತಿಯಲ್ಲಿ ಶಾಲೆಗೆ ಕಳಿಸೋದ್ರ ಮುಖಾಂತರ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಿಸುವಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನ ಪಟ್ಟಾಗ ನಮ್ಮ ಪೂಜ್ಯರು ಕಂಡಂಥ ಕನಸು, ಮಹಾತ್ಮ ಗಾಂಧಿಯವರನ್ನು ಕಂಡಂಥ ಕನಸು, ನಮ್ಮ ದೇಶ ರಾಮರಾಜ್ಯ ಆಗಬೇಕು, ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ವರ್ಗ ಪ್ರೀತಿ, ವಿಶ್ವಾಸ, ನೆಮ್ಮದಿ ಬದುಕನ್ನು ಕಾಣಬೇಕು ಅಂತ ಚಿಂತನೆಯನ್ನು ಕಂಡ, ಕನಸನ್ನು ಕಂಡಿರ್ತಕ್ಕಂಥ ಪೂಜ್ಯರ ಕನಸು ನೆನಸಾಗಬೇಕಾದ್ರೆ.